ಫ್ರೆಂಡ್ಸ್, ಈ ದಿನ ನಾವು ಸ್ವಾಮಿ ವಿವೇಕಾನಂದರ ಬಗ್ಗೆ ಒಂದು ಅವರ ಜೀವನದ ಸಂಕ್ಷಿಪ್ತ ಮಾಹಿತಿಯನ್ನು ನೋಡೋಣ. ಸ್ವಾಮಿ ವಿವೇಕಾನಂದರು ಜನನ ಹನ್ನೆರಡು ಜನವರಿ ಸಾವಿರದ ಎಂಟುನೂರ ಅರವತ್ತ್ಮೂರು, ಕಲ್ಕತ್ತಾ, ಅಂದರೆ ಈಗಿನ ಪಶ್ಚಿಮ ಬಂಗಾಳದಲ್ಲಿ. ನೆಕ್ಸ್ಟು ಅವರ ಧರ್ಮ ಬಂದು ಹಿಂದೂ ಧರ್ಮ. ಜನ್ಮನಾಮ, ಅವರ ಬಾಲ್ಯದ ಹೆಸರು ನರೇಂದ್ರನಾಥ ದತ್ತ. ಸಂಸ್ಥಾಪಕರು, ಏನನ್ನ ಸಂಸ್ಥಾಪಿಸಿದರು? ಬೇಲೂರ ಮಠ, ರಾಮಕೃಷ್ಣ ಮಠ ಮತ್ತು ರಾಮಕೃಷ್ಣ ಮಿಷನ್. ಅವರ ತಂದೆ ತಾಯಿ ವಿಶ್ವನಾಥ ದತ್ತ, ಭುವನೇಶ್ವರಿ ದೇವಿ. ಅವರ ಗುರುಗಳು ಬಂದು ರಾಮಕೃಷ್ಣ ಪರಮಹಂಸ. ಅವರ ತತ್ವಶಾಸ್ತ್ರ ವೇದಾಂತ. ಅವರ ಪ್ರಮುಖ ಕೃತಿಗಳು ರಾಜಯೋಗ, ಕರ್ಮಯೋಗ, ಭಕ್ತಿಯೋಗ ಮತ್ತು ಜ್ಞಾನಯೋಗ. ಅವರ ನುಡಿ ಅದು ಪ್ರಸಿದ್ಧವಾಗಿದೆ. ಆ ನುಡಿ ಯಾವುದಪ್ಪ ಅಂತಂದರೆ, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಅವರ ಮರಣ ಒಂದು ಏಳು ಸಾವಿರದ ಒಂಬೈನೂರ ಎರಡರಲ್ಲಿ. ಇದಿಷ್ಟು ಸ್ವಾಮಿ ವಿವೇಕಾನಂದರ ಜೀವನದ ಅಥವಾ ಅವರ ಬಗ್ಗೆ ಸಂಕ್ಷಿಪ್ತ ಮಾಹಿತಿ. ಧನ್ಯವಾದಗಳು ಫ್ರೆಂಡ್ಸ್.